ಓಕೆ ಸರ್, ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ದೇವಪ್ಪ.
ದೇವಪ್ಪ. ಅಂದ್ರೆ ಹೋದ ಸರಿ ನೀವು ವೆಸ್ಟಿಜ್ ಎಲ್ಲ ಗೊಬ್ಬರ ಯೂಸ್ ಮಾಡಿದಿರಿ ಸರ್.
ಯೂಸ್ ಮಾಡಿ ಸರ್.
ಹೋದ ಸರಿ ಬೇರೆಯವ್ರಿಗಿಂತ ನಿಮ್ಮ ಬೆಳೆ ಹೆಂಗೆ ಬಂದದ ರೀ?
ಒಂದು ಚಲೋ ಬಂದ ಸರ್.
ಚಲೋ ಬಂದದ ರೀ.
ಎಕರೆಕ ಇಳುವರಿ ಚಲೋ ಬಂದ್ರಿ. ಎಕರೆಗೆ 10 ಬಂದ್ರಿ ಹತ್ತಿ.
ಹಾಂ, ವರ್ಷ ರೇಟ್ ಬರ್ತೀವಿ ಸರ್?
ವರ್ಷಿಗೆ ಅಟೆ 8 9 ಬಂದವ್ರಿ.
ಬಂದವ್ರಿ. ಈ ಸರಿ ಸ್ವಲ್ಪ ಹೆಚ್ಚು ತೋರ್ಸದ, ಬೇರೆಯವ್ರಿಗಿಂತ ಚಲೋ ಅನ್ಸದ ರೀ.
ಹಚ್ಚಿ ತೋರ್ಸಿ ಚಲೋ ಹೊಂಟದ.
ಅದು ನೋಡ್ಕೊಂಡು ಈ ವರ್ಷ ಯೂಸ್ ಮಾಡಕತ್ತೀರಿ.
ಹಾಂ, ಯೂಸ್ ಮಾಡೋದು.
ಓಕೆ, ಅಂದ್ರೆ ಈಗ ಎಷ್ಟೋ ಜನ ಹೊರಗಡೆ ಗೊಬ್ಬರ ಸಿಗಲಾಗೈತಿ, ಇದನ್ನ ನೋಡಿ ನಿಮಗೆ ಚಲೋ ಅನ್ಸೈತಿ ಈಗ.
ಸಿಗಲ್ಲ. ಚಲೋ ಅನ್ಸುತ್ತೆ.
ಹೌದ್ರಾ? ಬೇರೆ ರೈತರಿಗೂ ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ಇನ್ನವರೆಗೆ ಗೊಬ್ಬರ ತೊಗೊಂಡಿಲ್ಲ ರೀ. ಇದು ತೊಗೊಂಡು ಮೊಳಕೆ ಅದು ನೋಡಿ ಲೆಕ್ಕಕ್ಕೆ ತೊಗೋಬೇಕನ್ನೋ ಲೆಕ್ಕಕ್ಕೆ.
ಓಕೆ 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 ಸರ್, ತೊಗೊಳಲ್ಲ.
ಹಾಂ, ಅಲ್ಲಿ ತನಕ ತೊಗೊಳ್ರಿ. ಹಾಂ,
ಓಕೆ ಓಕೆ. ನೋಡ್ರಿ ವೀಕ್ಷಕರೇ, ಎಷ್ಟೋ ರೈತರಿಗೆ ಇವತ್ತು ಗೊಬ್ಬರ ಸಿಗ್ತಾ ಇಲ್ಲ, ಹೊರಗಿನ ತುಟ್ಟಿ ಆಗ್ತಾ ಇದೆ. ಅದಕ್ಕೆ ವೆಸ್ಟಿಜ್ ಸಾವಯವ ನಮ್ಮ ದೇವಪ್ಪ ಸರ್ ಯೂಸ್ ಮಾಡಿದ್ದಾರೆ. ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರೈತರಿಗೆ ನಾವು ಹೇಳ್ಬೇಕ್ರಿ ಸರ್, ಆಗಿದ್ದು ಒಳ್ಳೇದಾಗಿದ್ದು ಅವ್ರು ಕೇಳ್ಕೊಂಡು ನಾವು ಹೇಳ್ಬೇಕು.
ಹಾಂ, ಆಗಿದ್ದು
ನಮ್ಮ ಹೊಲಗಳು ನೋಡೋ ಬಂದ್ರೆ ಕೆಂಥದ್ದು ಹಾಕೀವಿ, ನೀವು ಹಾಕ್ರಿಪ್ಪ, ಅದು ಒಳ್ಳೇದಾತ ಅಂತ ನಾವು ಹೇಳ್ಬೋದು sir.
ಹಾಕಿರಿ ಅಂತ. ಓಕೆ ಓಕೆ okay okay sir, ಧನ್ಯವಾದಗಳು. ನಿಮ್ಮ ನಿಮ್ಮ ಹೊಲ ಹೆಚ್ಚಿಗೆ ಬೆಳೀಲಿ, ನಿಮ್ಮಿಂದ ನಾಲ್ಕು ಮಂದಿ ರೈತರಿಗೆ ಒಳ್ಳೇದಾಗಲಿ.
ಹಾಂ ಹಾಂ, Okay sir.
ಓಕೆನಾ? ಯಾಕಂದರೆ ಹೊರಗಡೆ ಎಷ್ಟೋ ಜನಕ್ಕೆ ಗೊಬ್ಬರ ಸಿಗ್ತಾ ಇಲ್ಲ, ಸುಮ್ಮನೆ ಏನರೇ ಹಾಕಿ ಕೊಡಾಕತ್ತೀವಿ, ಬಟ್ ಇದು ಹಾಕೊಂಡ್ರೆ ಒಳ್ಳೇದಾಗುತ್ತೆ. ಓಕೆ, ಧನ್ಯವಾದಗಳು, thank you.
ಧನ್ಯವಾದ.